ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಿಜೆಪಿ ಪಕ್ಷದ ಮುಖಂಡರು ಮಾದಿಗ ಸಮಾಜದ ಜನರಿಗೆ ಸುಳ್ಳು ಹೇಳಿ ಸಮಾವೇಶ ಮಾಡ್ತಾ ಇದ್ದಾರೆ. ಪಕ್ಷ ಸಮಾವೇಶ ಅಂತ ಕರೆದೊಯ್ದು ಮಾದಿಗ ಸಮಾಜದ ಸಮಾವೇಶ ಅಂತ ಬಿಂಬಿಸುತ್ತಿದ್ದಾರೆ ಹಾಗೂ ಮಾದಿಗ ಸಮಾಜ ನಮ್ಮ ಬೆಂಬಲಕ್ಕಿದೆ ಎಂದು ಬಿಜೆಪಿಯವರು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ ಎಂದು ಮಾದಿಗ ಮಾದಿಗ ಸಮಾಜದ ಮುಖಂಡ ಸುಧಾಕರ್ ಕೊಳ್ಳೂರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ತಾಲೂಕಿನ ಅಮರೇಶ್ವರ ರೆಸ್ಟೋರೆಂಟ್ನಲ್ಲಿ ಮಾದಿಗ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಮುಖಂಡ ಸುಧಾಕರ್ ಕೊಳ್ಳೂರ, ಬಿಜೆಪಿಯಿಂದ ಜಿಲ್ಲೆಯಲ್ಲಿ ಮಾದಿಗ ಸಮಾಜಕ್ಕೆ ಬಹಳ ಅನ್ಯಾಯವಾಗಿದೆ. ಹಿಂದಿನಿಂದ ಇಲ್ಲಿಯ ತನಕ ಬಿಜೆಪಿಯಿಂದ ಮಾದಿಗ ಸಮಾಜಕ್ಕೆ ತುಳಿಯುತ್ತಾ ಬಂದಿದೆ. ಬಿಜೆಪಿ ಕಡೆಯಿಂದ ಇಲ್ಲಿಯ ತನಕ ಔರಾದ ವಿಧಾನಸಭೆಯಲ್ಲಿ ಹಾಗೂ ಹಿಂದೆ ಲೋಕಸಭೆಯಲ್ಲಿ ಮಾದಿಗ ಸಮಾಜದವರಿಗೆ ಟಿಕೆಟ್ ನೀಡಲ್ಲ. ಆದರೆ ಕಾಂಗ್ರೆಸ್ ಔರಾದ ತಾಲೂಕಿನಿಂದ ಮಾದಿಗ ಸಮಾಜಕ್ಕೆ ಎರಡು ಬಾರಿ ಟಿಕೆಟ್ ನೀಡಿದೆ. ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕು ಬಾರಿ ಟಿಕೆಟ್ ನೀಡಿದೆ ಎಂದರು. ಸಂವಿಧಾನ ಬದಲಾಯಿಸಲು ಯೋಜನೆ ರೂಪಿಸುತ್ತಿರುವ ಬಿಜೆಪಿಗೆ ನಮ್ಮ ಬೆಂಬಲ ನೀಡಲು ಸಾಧ್ಯವಿಲ್ಲ. ಸಂವಿಧಾನ ಬದಲಿಸಲು ಮುಂದಾಗ್ತಾ ಇರುವ ಬಿಜೆಪಿ ನಮಗೆ ಒಳ ಮೀಸಲಾತಿ ಕೊಡಲು ಸಾಧ್ಯವಿಲ್ಲ ಎಂದರು. ಎರಡು ಬಾರಿ ಗೆದ್ದಿರುವ ಭಗವಂತ ಖೂಬಾ ಒಂದು ಬಾರಿಯಾದರೂ ನಮ್ಮ ಸಮಾಜದ ಕಷ್ಟ ಸುಖ ಕೇಳಿಲ್ಲ. ನಮ್ಮ ಸಮಾಜದ ಒಳ ಮೀಸಲಾತಿ ಬಗ್ಗೆ ಮಾತನಾಡಿಲ್ಲ. ಆದರೆ ಈಗ ನಮ್ಮ ಸಮಾಜದ ಮೇಲೆ ಕನಿಕರ ತೋರಿಸುತ್ತಿರುವುದು ವಿಪರ್ಯಾಸ. ಹೀಗಾಗಿ ನಾವು ಈ ಬಾರಿ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ನೀಡ್ತೀವಿ ಅಂತ ಸುಧಾಕರ್ ಕೊಳ್ಳೂರ ತಿಳಿಸಿದ್ದಾರೆ. ಅದಾದ ನಂತರ ಮಾತನಾಡಿದ ಮಾದಿಗ ಸಮಾಜ ಮೀಸಲಾತಿ ಜಿಲ್ಲಾ ಅಧ್ಯಕ್ಷ ವೆಂಕಟರಾವ್ ಸಿಂದೆ, ತಾಲೂಕಿನಲ್ಲಿ ಮೂವತ್ನಾಲ್ಕು ಸಾವಿರ ಮಾದಿಗ ಸಮಾಜದಲ್ಲಿ ಇದ್ದೇವೆ. ನಮ್ಮ ಸಮಾಜದ ಆಶ್ವಾಸನೆ ಕೇವಲ ಕಾಂಗ್ರೆಸ್ ಮಾತ್ರ ಈಡೇರಿಸಲು ಸಾಧ್ಯ. ಹೀಗಾಗಿ ನಾವೆಲ್ಲ ಸಂಪೂರ್ಣವಾಗಿ ಕಾಂಗ್ರೆಸ್ಗೆ ಬೆಂಬಲ ನೀಡ್ತೀವಿ ಎಂದರು. ಈ ಸಂದರ್ಭದಲ್ಲಿ ಮಾದಿಗ ಸಮಾಜ ಮೀಸಲಾತಿ ಜಿಲ್ಲಾ ಅಧ್ಯಕ್ಷ ವೆಂಕಟರಾವ್ ಸಿಂದೆ, ತಾಲೂಕು ಮಾದಿಗ ಸಮಾಜದ ಅಧ್ಯಕ್ಷ ಅಶೋಕ ದರ್ಬಾರೆ, ಕಮಲನಗರ ಮಾದಿಗ ಸಮಾಜದ ಅಧ್ಯಕ್ಷ ವೀರೇಶ ಗಾಗರೆ ಹಾಗೂ ಮುಖಂಡ ಸುಧಾಕರ್ ಕೊಳ್ಳೂರ ಭಾಗಿಯಾಗಿದ್ದರು. ಅಮರ ಮುಕ್ತೇದಾರ್, ಬಂಗಾರದ ಗಣಿ ನ್ಯೂಸ್.
ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರನ್ನು ಬೆಂಬಲಿಸುವ ಸಂಬಂಧ ಪತ್ರಿಕಾಗೋಷ್ಠಿ ಕರೆದು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಸಭೆಯಲ್ಲಿ ಈ ಹಿಂದೆ ಕೂಡ ಸಮುದಾಯದ ಸಭೆಗಳನ್ನು ಮಾಡಿ ಸಮುದಾಯದ ಎಲ್ಲ ಸಮುದಾಯ ಮಾದಿಗ ಸಮುದಾಯದ ಸಂಘಟನೆಗಳು ಮುಖಂಡರು ಒಮ್ಮತದ ನಿರ್ಣಯ ತಗೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲಿಸಬೇಕು, ಈಶ್ವರ್ ಖಂಡ್ರೆ ಅವರ ನಾಯಕತ್ವ ಜೊತೆಗಿರ್ಬೇಕಂತೇಳಿ ನಿರ್ಣಯ ಮಾಡಿದ್ದೀವಿ. ಕಾರಣ, ಯಾವ ಬಿಜೆಪಿ ಪಕ್ಷ ಸಂವಿಧಾನವನ್ನೇ ಬದಲಾಯಿಸ್ತೀವಿ, ಮೀಸಲಾತಿಗಳನ್ನು ಒಪ್ಕೊಳ್ಳೋದಿಲ್ಲ ಅಂತಕ್ಕಂಥ ಒಂದು ಹೇಳಿಕೆಗಳು ನೀಡ್ತಾ ಇದ್ದಾರೆ. ಅವ್ರ ಸಂಸದರಾಗಲಿ, ಅವ್ರ ಸಚಿವರಾಗಲಿ, ಅವ್ರ ಪಕ್ಷದ ವರಿಷ್ಠರಾಗಲಿ, ಅಂಥ ಪಕ್ಷದಿಂದ ಒಳ ಮೀಸಲಾತಿ ಕೊಡ್ತೀವಿ ಅಂತೇಳಿ ಸಮುದಾಯ ಜನರ ದಿಕ್ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಸಮುದಾಯದ ಜನ ಯಾರು ಕೂಡ ಅವ್ರ ಮಾತಿಗೆ ಮನ್ನಣೆ ಕೊಡಬಾರ್ದು ಅಂತ ಹೇಳಿ ನಾವು ಇವತ್ತೊಂದು ಸಭೆ ಮಾಡಿದ್ದೀವಿ. ಪತ್ರಿಕೆ ಹೇಳಿಕೆ ಮುಖಾಂತರ ಕೂಡ ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಸಮುದಾಯದವರು ಬಿಜೆಪಿ ಪಕ್ಷವನ್ನು ಬೆಂಬಲಿಸೋದಿಲ್ಲ. ಈ ಹಿಂದೆ ಕೂಡ ನಮಗೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಹೇಳಿ ಕ್ಯಾಬಿನೆಟ್ದಾಗ ಅದನ್ನು ಪ್ರಸ್ತಾವನೆ ಕೂಡ ಕೇಂದ್ರಕ್ಕೆ ಸಲ್ಲಿಸಿದ್ರು. ಆದ್ರೆ ಒಂದು ವರ್ಷ ಕಳೀತು, ಇವತ್ತಿಗೂ ಕೂಡ ಒಂದು ವರ್ಷ ಕಳೆದರೂ ಕೂಡ ಇವತ್ತು ಇಲ್ಲಿವರೆಗೂ ಕೂಡ ಅದನ್ನು ಜಾರಿ ಮಾಡಿಲ್ಲ. ಅದನ್ನು ತಿರಸ್ಕರಿಸಿ ಪುನಃ ವಾಪಸ್ ಮತ್ತೆ ರಾಜ್ಯಕ್ಕೆ ಕಳಿಸಿದ್ದಾರೆ. ಅವರು ಅಧಿಕಾರದಾಗ ಇದ್ದಾಗ ಮಾಡದೇ ಇರೋರು ಅಧಿಕಾರ ಹೋಗಿದ ಮೇಲೆ ಏನು ಮಾಡ್ತಾರೆ ಅವರು? ಇವತ್ತು ಚುನಾವಣೆ ಬಂದಿದೆ ಅಂತ ಹೇಳ್ಕೊಂಡು ಒಳ ಮೀಸಲಾತಿ ಕೊಡ್ತೀವಿ ನಾವು, ನಿಮ್ಗೆ ಮತ ಮಾಡ್ರಿ ಅಂತೇಳಿ ಚುನಾವಣೆ ಗಿಮಿಕ್ ಮಾಡ್ತಾ ಇದ್ದಾರೆ. ಅಂಥವ್ರಿಂದ ನೋಡೋದಾಗಲ್ಲ. ಮತ್ತು ನರೇಂದ್ರ ಮೋದಿ ಅವರು ಬರೀ ಸುಳ್ಳು ಹೇಳ್ತಾರೆ, ಅವ್ರ ಮಾತಿಗೆ ಎಲ್ಲೂ ಮನ್ನಣೆ ಕೊಡೋಕ್ಕಾಗಲ್ಲ. ಈ ಹಿಂದೆ ಕೂಡ ಎಷ್ಟು ಭರವಸೆ ಕೊಟ್ಟಿದ್ರು, ಅವು ಯಾವೂ ಈಡೇರಿಸಿಲ್ಲ. ಕಾಂಗ್ರೆಸ್ ಪಕ್ಷ ಏನು ಹೇಳ್ತದೋ ಅದನ್ನೇ ಮಾಡ್ತದೆ. ಹಂಗಾಗಿ ನುಡಿದಂತೆ ನಡೆದಿರ್ತಕ್ಕ ನಡೆಯುವಂಥ ಕಾಂಗ್ರೆಸ್ ಪಕ್ಷ ಜೊತೆ ನಮ್ಮ ಮಾದಿಗ ಸಮುದಾಯ ಜನ ಇರ್ತಾರೆ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಮಾದಿಗರೆಲ್ಲ, ಮಾದಿಗ ಸಮುದಾಯದವರೆಲ್ಲ ಕಾಂಗ್ರೆಸ್ ಪಕ್ಷ ಜೊತೆಗಿದ್ದೀವಿ ಸರ್.